ಆ ಒಂದು ಬ್ಯಾರಿಕೇಡ್ ಅನ್ನ ಕಿತ್ತು ಬಿಸಾಕಿ ಅಲ್ಲಿ ಹೋಗರೆ ಹೋಗ್ಬೇಕು ಬೇಡ. ಆದ್ರೆ ಆದ್ರೆ ತಡಿ, ನಾವು ಕಾನೂನುಬದ್ಧವಾಗಿ ನಾವು ಹೋಗ್ತಾ ಇದ್ದೇವೆ, ನ್ಯಾಯಬದ್ಧವಾಗಿ ನಿಮಗೆ ಕೇಳ್ತಾ ಇದ್ದೇವೆ. ಅಜರ್ ಮೊಹಲ್ಲ ಅದಲ್ಲ, ಎಂತದು ಅಜರ್ ಮೊಹಲ್ಲ ಅದಲ್ಲ, ಗೆಜೆಟ್ ನೋಟಿಫಿಕೇಶನ್ ಸುಳ್ಳು, ಗೆಜೆಟ್ ನೋಟಿಫಿಕೇಶನ್ ಸುಳ್ಳು. ಎರಡನೇದು ತುಂಬಾ ಸ್ಪಷ್ಟವಾಗಿ ಶ್ರೀಕಾಂತ್ ಹೇಳಿದ್ರು. ಏನ್ ಹೇಳಿದ್ರು? ಆ ಜಾಗ ಅಲ್ಲಿ ಭಯ ಆಟದ ಮೈದಾನದಲ್ಲಿಕ್ಕೆ ನಾವು ಬರ್ದಿರೋದಲ್ಲ. ಶಿವಮೊಗ್ಗ ಶಿವಮೊಗ್ಗ ಭದ್ರಾವತಿ ಮಹಾನಗರ ಪಾಲಿಕೆಯವರು ಅದನ್ನ ಏನಂತ ಹೇಳಿದ್ದಾರೆ ಅಂದ್ರೆ park, open space, play ground, B G burial ground, ಸ್ಮಶಾನ. ಸ್ಮಶಾನನ ಅದು? ಆ ಸ್ಮಶಾನ ಇಟ್ಕೊಂಡಿದ್ದೀರ, ಕರ್ಕೊಂಡು ಹೋಗ್ತೀವಿ. ತಯಾರಾ? ನಾನು ನಾನು ಸುಮ್ ಸುಮ್ಮನೆ ಹೇಳ್ತಿಲ್ಲ. ಆ ಜಾಗ ಶಿವಮೊಗ್ಗ ನಗರದ ಜನಕ್ಕೆ ಬರೋ ತನಕ ಈ ರೀತಿ ಶಾಂತಿ ಹೋರಾಟ ಇವು ಮಾಡ್ತೇವೆ. ಇನ್ನು ಅಲ್ಲ, ಇನ್ನು ಮಾಡೋಣ, ಇನ್ನು ಟೈಮ್ ಇದೆ. ಇವತ್ತು ಬೇಡ, ಇವತ್ತು ಇವತ್ತು ಬೇಡ, ಕಿತ್ತು ಬಿಸಾಡ್ತೀವಿ ಅಂತ ಹೇಳಿ ಏನಮ್ಮ, ನೀ ಕಿತ್ತು ಬಿಸಾಕಕ್ಕೆ ಹೋಗಿಲ್ಲ ಬೇಕಾದ್ರೆ ಜೈಲಿಗೆ ಹೋಗಕ್ ತಯಾರಾಗಿ ಯಾರು ಬರ್ತೀರೋ ಅವರು ನೀ ಬೇಡ. ಅಂದ್ರೆ ಎಷ್ಟು ಜನ ತಯಾರಾಗಿದ್ದಾರೋ ಬಿಟ್ಟರೆ ಗೊತ್ತಿಲ್ಲ. ನಾನು ಅದಕ್ಕೋಸ್ಕರನೇ ನಾವು ಒಂದು ಜಡ್ಜ್ಮೆಂಟ್ ಇದ್ದಾವೆ. ಹಾಗಾಗಿ ನಾವು ಕಾನೂನುಬದ್ಧವಾಗಿ ಪ್ರಜಾಪ್ರಭುತ್ವದ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಬಿಸಿಲಲ್ಲಿ ಹೆಣ್ಮಕ್ಳು ಕೂತ್ರೆ ನನಗೆ ಹೊಟ್ಟೆ ಉರಿತಾ ಇದೆ. ಅನೇಕರು ಬಂದು ಕೇಳಿ ಛತ್ರಿ ತರಲಿಲ್ಲ, ಕೆಳಗೆ ಕುರ್ಚಿ ತರಲಿಲ್ಲ ಅಂತ. ನಿಮ್ಮನ್ನ ಛತ್ರಿಲಿಂದಲೇ ಬಿಸಿಲು ಕೂತಿರ್ಬೇಕಾದ್ರೆ ನಾನು ಯಾವ ಕಾರಣಕ್ಕೂ ಬಿಸಿಲಲ್ಲ, ಜೈಲಿಗೆ ಹೋಗ್ತೇವೆ. ನ್ಯಾಯಬದ್ಧ ಸಿಗಲಿಲ್ಲ ಅಂದ್ರೆ ನಿಮ್ ಜೊತೆ ಮುಂದೆ ನಾನು ಜೈಲಲ್ಲಿರ್ತೇನೆ. ಬರ್ತಾರೆ ಬರ್ತಾರೆ ಅದೇ ಹೇಳಿದೀನಿ, ಬರ್ತಾರೆ ಬರ್ತಾರೆ. ನೀವು ಸುಮ್ಮನೆ ಜಿಲ್ಲಾಧಿಕಾರಿ ಬೆಳಿಗ್ಗೆ ಮಾತಾಡಿದ್ರಿ. ನ್ಯಾಯಬದ್ಧವಾಗಿ ಶಿವಮೊಗ್ಗ ನಗರದ ಜನಗೆ ಸಿಗ್ಬೇಕಾದಂತ ಜಾಗವನ್ನ ನಮ್ದು ಹೊರಟಿದ್ದಾರೆ. ಇದಕ್ಕೆ ನಾವು ಬಿಡಲ್ಲ. ನಮ್ಮ ಅನೇಕ ಹಿರಿಯರಿದ್ದಾರೆ. ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಜೈಲಿಗೆ ಹೋದ್ರು. ಯಾಕೆ? ಕಾಶ್ಮೀರ ನಮ್ಮದು. ಅವರು ಜೈಲಲ್ಲೇ ಸತ್ತೋದ್ರು. ಜೈಲಲ್ಲಿ ಸತ್ತ ಮೇಲೆ ಆ ಕಾಶ್ಮೀರ ನಮ್ಮ ಜಾಗಕ್ಕೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬಂದ್ರು, ಕಾಶ್ಮೀರ ನಮಗೆ ಬಂದಿದೆ.
ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವು ಇವತ್ತು ಹೋರಾಟ ಮಾಡ್ತಿರೋಂಥ ಉದ್ದೇಶ ನ್ಯಾಯಬದ್ಧ ಹೋರಾಟ ಮಾಡ್ತಿದ್ದೀವಿ, ಅನ್ಯಾಯ ನಾವು ಮಾಡಕ್ ತಯಾರಿಲ್ಲ. ಅದಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ಬರ್ತಾರೆ, ಈಗ ಬಂದ ಅವರು ಕೇಳ್ತೀನಿ ನಾನು, ನ್ಯಾಯಬದ್ಧವಾಗಿ ನೀವು ತೀರ್ಪು ಕೊಡ್ತೀರೋ ಅನ್ಯಾಯಕ್ಕೆ ಸಪೋರ್ಟ್ ಮಾಡ್ತೀರೋ? ಜಿಲ್ಲಾ ರಕ್ಷಣಾಧಿಕಾರಿಗಳು ನಿಜಕ್ಕೂ ಕೂಡ ಅವರು ಪ್ರಾಮಾಣಿಕವಾಗಿದ್ದಿದ್ರೆ, I P S ಅಧಿಕಾರಿ ಆಗಿದ್ದಿದ್ರೆ ಇಷ್ಟೊತ್ತಿಗೆ ರೈಲ್ವೆ ಕಂಬಿಗಳನ್ನ ಕರ್ಕೊಂಡ್ಬಂದು ಇಲ್ಲಿ ಬೇಲಿ ಕಟ್ಟಿದಾರಲ್ಲ, ಆ ಮುಸಲ್ಮಾನರು ಅರೆಸ್ಟ್ ಮಾಡಿ ಒಳಗಾಗ್ಬೇಕಿತ್ತು. ಅದಕ್ಕೋಸ್ಕರ ನಾನು ಈ ಸಭೆ ಒತ್ತಾಯ ಮಾಡ್ತೀನಿ. ನಾನೀಗ ಡಿ ಸಿಗಿಂದ ರಾಜೀನಾಮೆ ಕೇಳಲ್ಲ, ಆದ್ರೆ I P S ಓದ್ಕೊಂಡ್ಬಂದಿರಂತ ಎಸ್ ಪಿಗೆ ನಿಮಗೆ ಕಾನೂನು ಬಾಹಿರವಾಗಿ ಆ ಒಂದು ಬೇಲಿಯನ್ನ ರೈಲ್ವೆ ಕಂಬಿ ಬಳಸಿ ಮಾಡಿದಂತ ಒಬ್ಬರನ್ನೂ ನೀವು ಅರೆಸ್ಟ್ ಮಾಡಿಲ್ಲಲ್ಲ, ಯಾಕೆ I P S ಅಧಿಕಾರಿ ಆಗಿದ್ರಿ? ಯಾಕೆ ಜಿಲ್ಲಾ ರಕ್ಷಣಾಧಿಕಾರಿ ಆಗಿದ್ರಿ?